Battle through the heaven episode ನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಕಳೆದ ವಿಡಿಯೋದಲ್ಲಿ ನಾವು ಜಾಲಿ ಹೌಸ್ ನ ಕಡೆಯವರು ಜಿಯಾವ್ ಕುಟುಂಬದ ಮೇಲೆ ಅಟ್ಯಾಕ್ ಅನ್ನ ಮಾಡಿರ್ತಾರೆ. ಇನ್ನೊಂದ್ ಕಡೆ ನೋಡಿದ್ರೆ ಜಾವಿಯಾನ್ ಚೀಪ್ ಪಿಲ್ ನ ತಿಂದು ಆದಷ್ಟು ಬೇಗ ದೌ ಪರ್ಸನ್ ಆಗ್ಬೇಕು ಅಂತ ಕಲ್ಟಿವೇಶನ್ ಗೆ ಕೂತಿರ್ತಾನೆ. ಅಲ್ಲಿಗೆ ತನ್ನ ತಂದೆಯ ವಿಷಯ ಕೇಳಿ ಕಲ್ಟಿವೇಶನ್ ಇಂದ ಅರ್ಧದಲ್ಲಿ ಎದ್ದು ಯಾಲವ್ ಅವನನ್ನ ತಡಿತಾನೆ. ಅದಕ್ಕೆ ಜಾವಿಯಾನ್ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಕುಟುಂಬನೇ ತುಂಬಾನೇ ಮುಖ್ಯ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾನೆ. ನನ್ನ ಕುಟುಂಬನೇ ಮುಖ್ಯ ಅಂತ ತನ್ನ ತಂದೆಯ ಫೈಟ್ ಗೆ ಹೀರೋ ತರ ಯಂಗ್ ಮಾಸ್ಟರ್ ನ ಬಂದಿಯಾಗಿ ಮಾಡ್ಕೊಂಡು ಎಂಟ್ರಿ ಆಗ್ತಾನೆ. ಸೊ ಸೀನ್ ಅಲ್ಲಿಂದಾನೇ ಶುರುವಾಗುತ್ತೆ. ತನ್ನ ತಂದೆಯ ಫೈಟ್ ನ ಮಧ್ಯದಲ್ಲಿ ಗಲಾಬಿಯ ಮಗನನ್ನ ಬಂದಿಯಾಗಿ ಮಾಡ್ಕೊಂಡು ಜಾವಿಯಾನ್ ಹೇಳ್ತಾನೆ, ನಿನ್ನ ಚೇಲಗಳನ್ನ ಕರ್ಕೊಂಡು ಇವಾಗ್ಲಿಂದ ಇವಾಗ್ಲೇನೆ ಇಲ್ಲಿಂದ ಹೊರಟೋಗು, ಇಲ್ಲಾಂದ್ರೆ ನಿನ್ನ ಮಗನನ್ನ ಇಲ್ಲೇ ಸಾಯಿಸಿ ಬಿಡ್ತೀನಿ ಅಂತ ಕೋಪದಿಂದ ಎದುರಿಸ್ತಾನೆ. ಅದಕ್ಕೆ ಮಗನು ಕೂಡ ಎದುರ್ಕೊಂಡು ಹೇಳ್ತಾನೆ, ಅಪ್ಪ ನನಗೆ ಸಾಯೋದಕ್ಕೆ ಇಷ್ಟ ಇಲ್ಲ, ಆದಷ್ಟು ಬೇಗ ನನ್ನನ್ನ ಕಾಪಾಡಿ ಅಂತ ಕೇಳ್ಕೊಳ್ತಾನೆ. ಇದರಿಂದ ಗಲಾಬೆಗೆ ತುಂಬಾ ಕೋಪ ಬಂದು ಹೇಳ್ತಾನೆ, ನೀನೇನು ಮಾತಾಡ್ಬೇಡ, ನನ್ನ ಮಗನಾಗೋದಿಕ್ಕೆ ನೀನು ನಾಲಾಯ್ಕು. ಉದಾನ್ ಸಿಟಿನಲ್ಲಿ ಎಷ್ಟು ಪವರ್ಫುಲ್ ಸಾಮ್ರಾಜ್ಯಗಳಿದೆ ಅಂತದ್ರಲ್ಲಿ ನಮಗೆ ಜಾವ್ ಸಾಮ್ರಾಜ್ಯನ ಅಳಿಸಿ ಹಾಕುವ ಒಂದು ಒಳ್ಳೆ ಸಮಯ ಇದು, ನನ್ನ ಕ್ಷಮಿಸು, ಇವತ್ತು ನಾನು ನಿನ್ನನ್ನ ಕಾಪಾಡೋದಿಕ್ಕೆ ಆಗಲ್ಲ ಅಂತ ಹೇಳ್ತಾ ತನ್ನ ಪವರ್ಫುಲ್ ಅಟ್ಯಾಕ್ ಅನ್ನ ತನ್ನ ಮಗನ ತರನೇ ಕಳಿಸ್ತಾನೆ. ಬೇಗ ಜಾವ್ಯಾನ್ನ ಸಾಯಿಸೋದಿಕ್ಕೆ ಅಂತ ಬರ್ತಾ ಇರುತ್ತೆ. ಅಷ್ಟರಲ್ಲಿ ಜಾವ್ಯಾನ್ ಅಲ್ಲಿಂದ ತಪ್ಪಿಸ್ಕೊಂಡು ಪಕ್ಕಕ್ಕೆ ಹೋಗ್ಬಿಡ್ತಾನೆ. ಆದ್ರೆ ಈ ಪವರ್ಫುಲ್ ಅಟ್ಯಾಕ್ ಗಲಾಬೆಯ ಮಗನಿಗೆ ಬಿದ್ದು ಅಲ್ಲೇ ಸತ್ತೋಗ್ತಾನೆ. ಇದಾದ್ಮೇಲೆ ಗಲಾಬೆ ಜಾವಿಯಾನ್ ಮೇಲೆ ಅಟ್ಯಾಕ್ ನ ಮಾಡ್ಬೇಕು ಅನ್ನೋ ಅಷ್ಟೊತ್ತಿಗೆ ಜಾವಿಯನ್ನ ತಂದೆ ಜಾವ್ಜಾನ್ ಮಧ್ಯ ಫೈಟ್ ಗೆ ಬರ್ತಾರೆ. ಇವಾಗ್ಲೇ ಜಾವ್ಜಾನ್ ತುಂಬಾ ವೀಕ್ ಆಗೋದ್ರಿಂದ ನಾವು ನೋಡ್ತೀವಿ ಗಲಭೆ ಇವನನ್ನ ಹೊಡೆದು ದೂರಕ್ಕೆ ಬಿಸಾಡಿ ಬಿಡ್ತಾನೆ. ಇದಾದ್ಮೇಲೆ ಜಾವಿಯನ್ನ ಸಾಯಿಸೋದಕ್ಕೆ ಅಂತ ತನ್ನ ಫೈನಲ್ ನ ಅಟ್ಯಾಕ್ ನ ಮಾಡ್ತಾನೆ. ಇದನ್ನ ತಡೆಯುವಂತ ಶಕ್ತಿ ಜಾವಿಯನ್ ಹತ್ರ ಇರೋದಿಲ್ಲ. ಇದೇನಾದ್ರೂ ಜಾವಿಯನ್ಗೆ ಬಿದ್ರೆ ಅಲ್ಲೇ ಸತ್ತೋಗ್ತಾನೆ. ಇದನ್ನೆಲ್ಲ ಮಾಸ್ಟರ್ ಕೂಡ ನೋಡಿ ತುಂಬಾ ಚಿಂತೆಯಲ್ಲಿರ್ತಾರೆ. ಕಾಪಾಡೋದಿಕ್ಕೆ ಅಂತ ಆದಷ್ಟು ಬೇಗ ಬರ್ತಾ ಇರ್ತಾರೆ. ಅಷ್ಟರಲ್ಲಿ ಜಾವಿಯನ್ನ ತಂದೆ ಜಾವ್ಜಾನ್ ಆ ಅಟ್ಯಾಕ್ ಅನ್ನ ತನ್ನ ಮೇಲೆ ಹಾಕೊಳ್ಳೋದಿಕ್ಕೆ ಜಾವಿಯನ್ನ ಅಡ್ಡ ನಿಂತ್ಕೋತಾರೆ. ಇದನ್ನ ನೋಡಿ ಮಾಸ್ಟರ್ಗೆ ತನ್ನ ಸ್ಟೂಡೆಂಟ್ ನೆನಪಾಗುತ್ತೆ. ಹೇಗೆ ಮಾಸ್ಟರ್ ತನ್ನ ಸ್ಟೂಡೆಂಟ್ ನ ಕಾಪಾಡೋದಕ್ಕೆ ಮಧ್ಯೆ ನಿಂತಂಗೆ ಜಾವಿಯನ್ನ ಕಾಪಾಡೋದಕ್ಕೆ ತನ್ನ ತಂದೆ ನಿಂತಿದ್ದಾರೆ ಅಂತ ನೆನಪಾಗುತ್ತೆ. ಆದ್ರೆ ಮಾಸ್ಟರ್ಗೆ ಸಿಕ್ಕಿದ್ದು ಬರೀ ಮೋಸ ಅಷ್ಟೇ. ಆದ್ರೆ ಇಲ್ಲಿ ಆ ರೀತಿ ಇಲ್ಲ. ತಂದೆ ಮಗನ ಬಾಂಧವ್ಯ ತುಂಬಾನೇ ಆಳವಾಗಿದೆ. ಇನ್ನೇನು ಆ ಪವರ್ಫುಲ್ ಅಟ್ಯಾಕ್ ತಗಲ್ಬೇಕು ಅಷ್ಟರಲ್ಲಿ ತನ್ನ ತಂದೆನ ಹಿಂದೆ ಸರಿಸಿ ಜಾವಿಯನ್ ಆ ಅಟ್ಯಾಕ್ ಅನ್ನ ಡೈರೆಕ್ಟ್ ಆಗಿ ತನ್ನ ಬಾಡಿಗೆ ಬೀಳೋ ರೀತಿ ಮಾಡ್ಕೋತಾನೆ. ಯಾಕಂದ್ರೆ ತನ್ನ ತಂದೆ ಜೀವಕ್ಕೆ ಏನು ಅಪಾಯ ಆಗದೆ ಇರ್ಲಿ ಅಂತ. ಈ ಏಟು ಜಾವಿಯನ್ಗೆ ಬೀಳ್ತಿದ್ದಂಗೆನೆ ಜಾವಿಯನ್ ಗೋಡೆನ ಹೊಡ್ಕೊಂಡು ತುಂಬಾ ದೂರ ಹೋಗಿ ಬೀಳ್ತಾನೆ. ಇವನನ್ನ ಕಾಪಾಡೋದಿಕ್ಕೆ ಅಂತ ಜಾವ್ಜಾನ್ ಮುಂದೆ ಬರ್ತಾ ಇರ್ತಾರೆ. ಆದ್ರೆ ಗಲಭೆ ಇವನನ್ನು ಕೂಡ ಹೊಡೆದು ಕೆಳಗೆ ಬೀಳಿಸ್ಬಿಡ್ತಾನೆ. ಇದರಿಂದ ನಾವು ನೋಡ್ತೀವಿ ಜಾವ್ಜಾನ್ ತುಂಬಾ ಇಂಜೂರ್ ಆಗಿ ಕೆಳಗಡೆ ಬಿದ್ದಿರ್ತಾರೆ. ಇವಾಗ ಅವರು ಎದ್ದು ನಿಂತ್ಕೊಳ್ಳೋದಕ್ಕೂ ಸಹ ಆಗ್ತಾ ಇರಲ್ಲ. ಇನ್ನೊಂದ್ ಕಡೆ ಜಾವಿಯನ್ ಕೂಡ ಸಾಯುವಂತ ಪರಿಸ್ಥಿತಿಯಲ್ಲಿ ಇರ್ತಾನೆ. ಅಂತ ಪರಿಸ್ಥಿತಿಯಲ್ಲಿ ಇದ್ರು ಸಹ ತನ್ನ ತಂದೆಯನ್ನ ನೋಡ್ತಾ ಇರ್ತಾನೆ. ಅವನ ಮುಂದೆನೆ ಗಲಭೆ ತನ್ನ ತಂದೆಯನ್ನ ಸಾಯಿಸೋದಿಕ್ಕೆ ಅಂತ ಹೋಗ್ತಾ ಇರ್ತಾನೆ. ಜಾವಿಯನ್ ಇದನ್ನೆಲ್ಲ ನೋಡ್ತಿದ್ರು ಸಹ ಅವನು ಏನೂ ಮಾಡೋದಕ್ಕಾಗದಿರುವಂತ ಒಂದು ಪರಿಸ್ಥಿತಿಯಲ್ಲಿ ಇರ್ತಾನೆ. ಅಷ್ಟರಲ್ಲಿ ನಾವು ನೋಡ್ತೀವಿ ಯಾಲ ಜಾವಿಯನ್ ಹತ್ರ ಬಂದು ಹೇಳ್ತಾರೆ, ಜಾವಿಯನ್ ನನ್ನ ಕ್ಷಮಿಸ್ಬಿಡು, ನನ್ನಿಂದ ಒಂದು ದೊಡ್ಡ ತಪ್ಪು ಆಗೋಗಿದೆ, ನಾನು ಇವಾಗ ನಿನಗೆ ಸಹಾಯ ಮಾಡೋದಕ್ಕೆ ಪೂರ್ತಿಯಾಗಿ ರೆಡಿ ಆಗಿದ್ದೀನಿ ಅಂತ ಹೇಳ್ತಿದ್ದಂಗೆನೆ ಮಾಸ್ಟರ್ ತನ್ನೆಲ್ಲಾ ಶಕ್ತಿಯನ್ನ ಜಾವಿಯನ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಯಾಕಂದ್ರೆ ತನ್ನ ತಂದೆನ ಕಾಪಾಡ್ಲಿ ಅಂತ. ಇನ್ನೊಂದ್ ಕಡೆ ನೋಡ್ತೀವಿ ಗಲಾಬೆ ಜಾವಿಯನ್ ತಂದೆಯನ್ನ ಇನ್ನೇನು ಜೀವಂತವಾಗಿ ಸಾಯಿಸ್ಬಿಡ್ಬೇಕು. ಅಷ್ಟರಲ್ಲಿ ನಾವು ನೋಡ್ತೀವಿ ಜಾವಿಯನ್ ಅಲ್ಲಿಗೆ ಬಂದು ಗಲಾಬೆಯ ಅಟ್ಯಾಕ್ ಅನ್ನ ಒಂದೇ ಕೈಯಲ್ಲಿ ನಿಲ್ಸಿರ್ತಾನೆ. ಈ ತರ ತಡಿತಾನೆ, ಗಲಾಬೆಯನ್ನ ಜೋರಾಗಿ ತಿರುಗಿಸಿ ಜೋರಾಗಿ ಹೊಡಿತಾನೆ. ಇದರಿಂದ ಗಲಭೆ ಹಾರ್ಕೊಂಡೋಗಿ ದೂರ ಬೀಳ್ತಾನೆ. ಆದ್ರೂ ಕೂಡ ಜಾವಿಯನ್ ನಿಲ್ಸೋದಿಲ್ಲ. ಮತ್ತೆ ಗಲಭೆ ಹತ್ರ ಹೋಗಿ ಪಂಚ್ ಮೇಲೆ ಪಂಚ್ ಹೊಡಿತಾ ಮನಸ್ಸಿಗೆ ತೃಪ್ತಿಯಾಗುವಷ್ಟು ಹೊಡಿತಾ ಇರ್ತಾನೆ. ಗಲಭೆಗೆ ಉಸಿರನ್ನ ಆಡೋದಕ್ಕೂ ಕೂಡ ಸಮಯನ ಕೊಡ್ತಾ ಇರಲ್ಲ. ಬಿಡುವಿನ ಸಮಯವನ್ನ ನೋಡ್ಕೊಂಡು ಗಲಭೆ ಜಾವಿಯನ್ ಮೇಲೆ ಅಟ್ಯಾಕ್ ಅನ್ನ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ತಾನೆ. ಇದರಿಂದ ಯಾರೋ ಸ್ವಲ್ಪ ವೀಕ್ ಆಗ್ತಿರೋದನ್ನ ನಾವು ನೋಡ್ತೀವಿ. ಅದಕ್ಕೆ ಯಾಲೋ ಜಾವೆನ್ಗೆ ಹೇಳ್ತಾರೆ, ಜಾವೆನ್ ನೀನು ಚೀಪ್ ಇಲ್ಲನ್ನ ತಿಂದಿರೋದ್ರಿಂದ ಆದಷ್ಟು ಬೇಗ ಕಲ್ಟಿವೇಶನ್ ಮಾಡಿ ದೌ ಪರ್ಸನ್ ಆಗು. ನೀನು ಎಷ್ಟು ಪವರ್ಫುಲ್ ಆಗ್ತೀಯೋ ಅಷ್ಟು ನನ್ನ ಪವರ್ ನೀನು ಯೂಸ್ ಮಾಡಬಹುದು. ನೀನು ಕಲ್ಟಿವೇಟ್ ಮಾಡೋ ತನಕ ನಾನು ಇವನನ್ನ ತಡಿತೀನಿ, ನೀನು ಬೇಗ ಬ್ರೇಕ್ ಥ್ರೂ ಆಗು ಅಂತ ಹೇಳ್ತಾರೆ. ಇದರಿಂದ ಜಾವೆನ್ ಕೂಡ ತನ್ನ ಪವರ್ ನ ಕಲ್ಟಿವೇಟ್ ಮಾಡೋದಕ್ಕೆ ಅಂತ ಕೂತ್ಕೊಳ್ತಾನೆ. ಇದಾದ್ಮೇಲೆ ಜಾವೆನ್ ಚೀ ಪವರ್ ನ ತನ್ನ ಒಳಗಡೆ ಸೇರಿಸ್ಕೊಳ್ತಾ ಇರ್ತಾನೆ. ಯಾಲೋ ತನ್ನ ಶಕ್ತಿನ ಯೂಸ್ ಮಾಡಿ ಜಾವೆನ್ ಸುತ್ತ ಒಂದು ಪವರ್ಫುಲ್ ಬ್ಯಾರಿಯರ್ ನ ರೆಡಿ ಮಾಡ್ತಾರೆ. ಯಾಕಂದ್ರೆ ಗಲಭೆಯ ಅಟ್ಯಾಕ್ ಇಂದ ಜಾವೆನ್ ಕಾಪಾಡೋದಕ್ಕೆ ಅಂತ.
ಈ ಬ್ಯಾರಿಯರ್ ಇದ್ರೂ ಕೂಡ ಗಲಭೆ ನಿಲ್ತಾ ಇರಲ್ಲ. ಒಂದ್ರ ಮೇಲೆ ಒಂದು ಪವರ್ಫುಲ್ ಅಟ್ಯಾಕ್ ಗಳನ್ನ ಮಾಡಿ ಜಾವೇನ ಸಾಯಿಸೋದಕ್ಕೆ ಪ್ರಯತ್ನ ಪಡ್ತಾನೆ ಇರ್ತಾನೆ. ಈ ಸಮಯದಲ್ಲಿ ಜಾವೇನ್ ಯೋಚನೆ ಮಾಡ್ತಾ ಹೇಳ್ತಾನೆ, ನಾನು ಇದನ್ನ ಮಾಡ್ತೀನಿ, ಇದನ್ನ ನಾನು ಮೊದಲು ಕೂಡ ಮಾಡಿದ್ದೆ, ಅವಾಗ ನನಗೆ ಬರೀ 11 ವರ್ಷ ಅಷ್ಟೇ, ಇವಾಗ ನಾನು ಇನ್ನೂ ದೊಡ್ಡವನಾಗಿದ್ದೀನಿ, ನಾನು ಇದನ್ನ ಮಾಡಬಲ್ಲೆ, ನಾನು ಸೋಲೋದಿಕ್ಕೆ ಆಗಲ್ಲ, ನಾನು ಮಾಡ್ತೀನಿ ಅಂತ ತನ್ನನ್ನ ತಾನು ಮೋಟಿವೇಟ್ ನ ಮಾಡ್ಕೋತಾನೆ. ಈ ತರ ಮೋಟಿವೇಟ್ ಮಾಡ್ತಾನೆ ಮಾಡ್ತಾನೆ ಚೀಪ್ ಅವರನ್ನ ಹೀರ್ಕೊಳ್ತಾ ಇರ್ತಾನೆ. ತನ್ನ ತಂದೆಯ ನೆನಪಾಗುತ್ತೆ, ಮತ್ತೆ ನಾನು ಯಾಕೆ ಪವರ್ಫುಲ್ ಆಗ್ಬೇಕು, ನನಗೆ ಆದ ಅವಮಾನ, ನಾನು ಪವರ್ಫುಲ್ ಆಗ್ಬೇಕು, ಸ್ಟ್ರಾಂಗ್ ಆಗ್ಬೇಕು, ನಾನು ಯಾವುದನ್ನೂ ಮರ್ತಿಲ್ಲ, ಈ ತರ ಹೇಳ್ತಾನೆ. ಮೊದಲಿಗಿಂತನೂ ಜಾಸ್ತಿನೇ ಕಲ್ಟಿವೇಟ್ ಮಾಡ್ತಾ ಇರ್ತಾನೆ. ಇನ್ನು ಸೀನ್ ಶಿಫ್ಟ್ ಆಗಿ ಇನ್ನು ಹೊರಗಡೆ ಗಲಭೆ ಒಂದು ಪವರ್ಫುಲ್ ಅಟ್ಯಾಕ್ ಅನ್ನ ಬ್ಯಾರಿಯರ್ಗೆ ಹೊಡೆದು ಅದನ್ನ ಮುರಿದಾಕಿ ಬಿಡ್ತಾನೆ. ತುಂಬಾ ಸ್ಪೀಡ್ ಆಗಿ ಇನ್ನೊಂದು ಅಟ್ಯಾಕ್ ಅನ್ನ ರೆಡಿ ಮಾಡ್ತಾ ಜಾವೆನ್ನ ಸಾಯಿಸೋದಿಕ್ಕೆ ಅಂತ ಹೊಡಿತಾನೆ. ಆದ್ರೆ ಹೊಗೆ ಹೋದ್ಮೇಲೆ ನೋಡ್ತೀವಿ ತುಂಬಾ ಆಟಿಟ್ಯೂಡ್ ಆಗಿ ಆತನ ಪಂಚನ್ನ ಜಾವೆನ್ ತಡೆದಿರ್ತಾನೆ. ಯಾಕಂದ್ರೆ ಅವನು ಈಗ ಸಕ್ಸಸ್ಫುಲ್ ಆಗಿ ದೌ ಪರ್ಸನ್ ಆಗಿ ಪ್ರಮೋಟ್ ಆಗಿರ್ತಾನೆ. ಈ ಪಂಚನ್ನ ಒಂದೇ ಕೈನಲ್ಲಿ ತಡೆದು ತನ್ನ 8 ಪೋಲ್ ಸ್ಮ್ಯಾಶಿಂಗ್ ಟೆಕ್ನಿಕ್ ನ ಯೂಸ್ ಮಾಡಿ ಒಂದು ಪವರ್ಫುಲ್ ಅಟ್ಯಾಕ್ ಅನ್ನ ಗಲಭೆಗೆ ಹೊಡಿತಾನೆ. ಈ ತರ ಒಂದು ಪವರ್ಫುಲ್ ಅಟ್ಯಾಕ್ ಗಲಭೆಗೆ ಬೀಳ್ತಿದ್ದಂಗೆನೆ ಗಲಭೆ ಮತ್ತೊಂದ್ಸರಿ ಹೇಳೋದೇ ಇಲ್ಲ, ಆತ ಅಲ್ಲೇ ಸತ್ತೋಗ್ತಾನೆ. ಬೇಗ ಜಾವೆನ್ ತನ್ನ ತಂದೆ ಹತ್ರ ಹೋಗಿ ಪ್ರಜ್ಞೆಯನ್ನ ಬರೆಸ್ತಾನೆ. ಎದ್ದಂತಹ ಜಾವ್ಜಾನ್ ಕೇಳ್ತಾರೆ, ಯಾರು ಆ ವ್ಯಕ್ತಿ ನಮಗೆ ಸಹಾಯ ಮಾಡಿದ್ದು? ಈ ಮಾತನ್ನ ಕೇಳ್ತಿದ್ದಂಗೆನೆ ಜಾವೇನ್ ಹೇಳ್ತಾನೆ, ಅವರು ನನ್ನ ಮಾಸ್ಟರ್, ಇವರಿಂದನೇ ನಾನು ಟ್ರೈನಿಂಗ್ ನ ತಗೊಳ್ತಾ ಇರೋದು, ಆದ್ದರಿಂದಲೇ ನಾನು ಇಷ್ಟೊಂದು ಪವರ್ಫುಲ್ ಆಗಿರೋದು. ಹಾಗಿದ್ರೆ ನಾನು ನಿನ್ನ ಮಾಸ್ಟರ್ನ ಮಾತಾಡ್ಲೇಬೇಕು, ಅವರಿಗೆ ನಾನು ಧನ್ಯವಾದ ಹೇಳಲೇಬೇಕು, ನೀನ್ ನಂಗೆ ಹೇಳ್ತೀಯ ಅವರು ಈಗ ಎಲ್ಲಿದ್ದಾರೆ ಅಂತ? ಅದಕ್ಕೆ ಜಾವೇನ್ ಏನಾದ್ರೂ ಹೇಳ್ಬೇಕು. ಅಷ್ಟೊತ್ತಿಗೆ ಯಾರ್ದೋ ಒಂದು ಧ್ವನಿ ಕೇಳಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಲೋ ಒಂದು ಆತ್ಮ ಆಗಿರೋದ್ರಿಂದ ಇವಾಗ ಅವರು ರಿಂಗ್ ನ ಒಳಗಡೆ ಇದ್ದಾರೆ. ಆದ್ರೆ ಈ ವಿಚಾರನ ಯಾರಿಗೂ ಹೇಳ್ಬೇಡ ಅಂತ ಹೇಳಿರೋದ್ರಿಂದ ಜಾವೇನ್ ಸುಮ್ನೆ ಇದ್ದ. ಅಷ್ಟರಲ್ಲಿ ಮಾಸ್ಟರೇ ಮಾತಾಡ್ತಾ ಇದ್ದಾರೆ. ಯಾಲೋ ಹೇಳ್ತಾರೆ, ನೀವು ತುಂಬಾ ಅದೃಷ್ಟವಂತರು ಜಾವಿಯನ್ ಅಂತ ಒಬ್ಬ ಮಗನನ್ನ ಪಡೆದಿರೋದಕ್ಕೆ. ಅದಕ್ಕೆ ಜಾವ್ಜಾನ್ ಕೂಡ ಹೌದು, ಜಾವಿಯನ್ ಅಂತ ಒಬ್ಬ ಮಗನ ಪಡೆದಿರೋದಕ್ಕೆ ನಾನು ತುಂಬಾ ಪ್ರೌಡ್ ಫೀಲ್ ಆಗ್ತೀನಿ ಅಂತ ಹೇಳ್ತಾರೆ. ಅದಕ್ಕಿಂತ ಹೆಚ್ಚಾಗಿ ನಾನು ನಿಮ್ಗೆ ಧನ್ಯವಾದವನ್ನ ಹೇಳ್ಬೇಕು, ಇಂತಹ ಸಮಯದಲ್ಲೂ ಕೂಡ ನಮಗೆ ಸಹಾಯ ಮಾಡಿ ನಮ್ಮನ್ನ ಬದುಕಿಸಿದ್ದೀರಾ, ನಿಮ್ಮ ಋಣವನ್ನ ನಾನು ತೀರ್ಸೋದಿಕ್ಕೆ ಆಗಲ್ಲ. ಅದಕ್ಕೆ ಯಾಲೋ ಹೇಳ್ತಾರೆ, ಋಣ ಅಂತ ಏನೂ ಬೇಡ, ಬದಲಿಗೆ ನಿನ್ನ ಮಗನನ್ನ ನನ್ನ ಜೊತೆ ಟ್ರೈನಿಂಗ್ ಗೋಸ್ಕರ ಕರ್ಕೊಂಡೋದಕ್ಕೆ ನಿಮ್ಮ ಪರ್ಮಿಷನ್ ಬೇಕು, ಆದಷ್ಟು ಬೇಗ ಟ್ರೈನಿಂಗ್ ಅನ್ನ ಕೊಟ್ಟು ಅವನನ್ನ ಪವರ್ಫುಲ್ ಆಗಿ ಮಾಡ್ಬೇಕು. ಈ ತರ ಮಾತನ್ನೆಲ್ಲ ಕೇಳಿಸ್ಕೊಂಡು ಅವರ ತಂದೆ ಒಪ್ಕೊಳ್ತಾರೆ. ಈ ತರ ಮಾತನ್ನೆಲ್ಲ ಆಡ್ಬೇಕಾದ್ರೆ ದೂರದಲ್ಲಿ ತೋರಿಸ್ತಾರೆ. ಜೂನಿಯರ್ ದೂರದಿಂದ ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಅದರ ಜೊತೆಲಿ ಜೂನಿಯರ್ ನ ಮೊಕದಾರಿ ಸೇವಕನನ್ನ ಕೂಡ ತೋರಿಸ್ತಾರೆ. ಕೈ ಮುಗಿದು ಹೇಳ್ತಾ ಇರ್ತಾನೆ, ದಯವಿಟ್ಟು ನನ್ನನ್ನ ಕ್ಷಮಿಸಿ, ನೀವೇ ಹೇಳಿದ್ರಿ ಜಾವೇನ್ ಮತ್ತೆ ಆತನ ಕುಟುಂಬದ ವಿಷಯಕ್ಕೆ ನೀನು ಮಧ್ಯ ತಲೆ ಹಾಕ್ಬೇಡ ಅಂತ. ಸೊ ಅದರಿಂದ ಈ ದಿನ ನಡೆದಂತ ಫೈಟ್ ನಲ್ಲಿ ನಾನು ಅವನಿಗೆ ಸಹಾಯ ಮಾಡಲಿಲ್ಲ. ಜೂನಿಯರ್ ಕೋಪದಿಂದ ಹೇಳ್ತಾಳೆ, ನಿನ್ನ ಅದೃಷ್ಟ ಚೆನ್ನಾಗಿತ್ತು, ಜಾವಿಯನ್ಗೆ ಏನು ಹೆಚ್ಚು ಕಡಿಮೆ ಆಗಿರಲಿಲ್ಲ, ಒಂದು ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿದ್ರೆ ನೀನು ಜೀವಂತವಾಗಿ ಉಳಿತಿರ್ಲಿಲ್ಲ. ಇದರ ಜೊತೆಗೆ ಸೀನ್ ಶಿಫ್ಟ್ ಆಗುತ್ತೆ, ಮಾಸ್ಟರ್ ಮತ್ತೆ ಜಾವೇನ್ಗೆ ಬರುತ್ತೆ. ಜಾವೇನ್ ಹೇಳ್ತಾ ಇರ್ತಾನೆ, ಮಾಸ್ಟರ್ ನಿಮ್ಗೆ ನಾನು ತುಂಬಾ ಧನ್ಯವಾದನ ಹೇಳ್ಬೇಕು, ಯಾಕಂದ್ರೆ ಇವತ್ತು ನೀವು ನನ್ಗೆ ತುಂಬಾನೇ ಸಹಾಯ ಮಾಡಿದ್ದೀರಾ. ಅದಕ್ಕೆ ಟೀಚರ್ ಹೇಳ್ತಾರೆ, ಧನ್ಯವಾದ ಹೇಳೋ ಅವಶ್ಯಕತೆ ಇಲ್ಲ, ಇವತ್ತು ನೀನು ನಿನ್ನ ಪವರ್ ನ ಯೂಸ್ ಮಾಡಿ ಈ ಫೈಟ್ ಅನ್ನ ಗೆದ್ದಿದ್ಯಾ, ಒಂದು ಸಾರಿ ಯೋಚನೆ ಮಾಡು, ನೀನೇನಾದ್ರೂ ದೌ ಪರ್ಸನ್ ಆಗಿರ್ಲಿಲ್ಲ ಅಂದಿದ್ರೆ ನಿನ್ ಕತೆ ಏನಾಗ್ತಿತ್ತು ಅಂತ. ನಾನು ಇವಾಗ ಒಂದು ಸಾಧಾರಣ ಆತ್ಮ ಅಷ್ಟೇ, ಕಂಟಿನ್ಯೂಸ್ ಆಗಿ ನಾನು ಕೂಡ ಫೈಟ್ ಮಾಡೋದಕ್ಕಾಗಲ್ಲ, ಆದಷ್ಟು ಬೇಗ ನಾನು ನನ್ನ ಬಾಡಿನ ರೆಡಿ ಮಾಡ್ಕೋಬೇಕು, ನಾನು ಮಾಡ್ಬೇಕಾಗಿರೋ ಕೆಲಸ ತುಂಬಾನೇ ಇದೆ, ಆದ್ರೆ ನಾನು ಈ ಆತ್ಮದ ಸ್ಥಿತಿಯಲ್ಲಿ ನಾನು ಏನು ಮಾಡೋದಕ್ಕೆ ಆಗ್ತಾ ಇಲ್ಲ. ಇದನ್ನ ಕೇಳಿಸ್ಕೊಂಡು ಜಾವಿಯನ್ ತುಂಬಾ ಶಾಕ್ ಆಗ್ತಾ, ಮಾಸ್ಟರ್ ನೀವು ಮತ್ತೆ ಬಾಡಿಗೆ ಹೋಗ್ಬೋದಾ? ಅದಕ್ಕೆ ಮಾಸ್ಟರ್, ಇಲ್ಲ, ನಾನು ಬೇರೆನೆ ಪ್ರಾಸೆಸ್ ಇಂದ ನಾನು ಬೇರೆ ದೇಹವನ್ನ ರೆಡಿ ಮಾಡ್ಕೋಬೇಕು, ಈ ಆತ್ಮನ ತುಂಬಾ ಚೆನ್ನಾಗಿ ಕಂಟ್ರೋಲ್ ಮಾಡುವಂತ ಒಂದು ಬಾಡಿನ ಹುಡುಕಬೇಕು. ಕೆಲ ಕ್ಷಣಗಳಲ್ಲಿ ಜಾವಿಯನ್ ಆಶ್ಚರ್ಯದಿಂದ ಹೇಳ್ತಾ ಇರ್ತಾನೆ. ಇದಕ್ಕೆ ಅವನ ಮಾಸ್ಟರ್ ಹೇಳ್ತಾರೆ, ಇದರಲ್ಲಿ ಆಶ್ಚರ್ಯ ಪಡುವಂತ ಸಂಗತಿ ಇಲ್ಲ, ನಾನು ನಿನಗೆ ಮೊದಲೇನೆ ಹೇಳಿದ್ದೆ, ಒಂದು ಸ್ಕಿಲ್ ನ ಬಗ್ಗೆ ಹೇಳಿದ್ದೆ, ಇದರಿಂದ ನಿನ್ನ ಫ್ಲೇಮ್ಸ್ ಕಲರ್ ಬದಲಾಗ್ತಾ ಹೋಗುತ್ತೆ. ನಾನು ಇದನ್ನು ಕೂಡ ಹೇಳಿದ್ದೆ, ಆ ಸ್ಕಿಲ್ ತನ್ನನ್ನ ತಾನು ಇವಾಲ್ವ್ ಕೂಡ ಆಗುತ್ತೆ ಅಂತ. ಹೌದು ಮಾಸ್ಟರ್, ನೀವು ಹೇಳಿದ್ರಿ ಅದ್ರ ಬಗ್ಗೆ, ಅದು ಫ್ಯಾನ್ ಸ್ಕಿಲ್, ಆದ್ರೆ ನೀವು ಹೇಳಿದ್ರಿ ಇಲ್ಲಿವರೆಗೂ ಅದನ್ನ ಯಾರು ಕೂಡ ಕಲ್ತಿಲ್ಲ ಅಂತ, ಅದಲ್ದೇನೆ ಅದು ತುಂಬಾ ಡೇಂಜರ್ ಅಂತ ಕೂಡ ಹೇಳಿದ್ರಿ. ಅದಕ್ಕೆ ಮಾಸ್ಟರ್, ತಲೆ ಕೆಡಿಸ್ಕೋಬೇಡ, ನಿನ್ನ ಸಾಮರ್ಥ್ಯದ ಬಗ್ಗೆ ನನಗೆ ತುಂಬಾನೇ ನಂಬಿಕೆ ಇದೆ, ನಿನ್ನ ಕಲ್ಟಿವೇಶನ್ ಸ್ಕಿಲ್ ತುಂಬಾನೇ ಚೆನ್ನಾಗಿದೆ, ಒಂದು ವೇಳೆ ನೀನೇನಾದ್ರೂ ಆ ಫ್ಯಾನ್ ಸ್ಕಿಲ್ ಅನ್ನ ಕಲ್ತ್ರೆ ಈ ದೌಕಿ ಪ್ರಪಂಚದಲ್ಲಿ ನಿನ್ನನ್ನ ಸೋಲಿಸುವಂತವ್ರು ಯಾರು ಇರಲ್ಲ, ಯಾಕಂದ್ರೆ ನೀನು ಅಷ್ಟೊಂದು ಪವರ್ಫುಲ್ ಆಗಿರ್ತೀಯ. ಸಮಯ ಕಳೀತಿದ್ದಂಗೆ ನೀನು ಎಷ್ಟು ಪವರ್ಫುಲ್ ಆಗ್ತಾ ಹೋಗುತ್ತೀಯೋ ಈ ಸ್ಕಿಲ್ ಕೂಡ ತನ್ನನ್ನು ತಾನು ಇವಾಲ್ವ್ ಮಾಡ್ತಾ ಪವರ್ಫುಲ್ ಆಗ್ತಾ ಹೋಗುತ್ತೆ. ಒಂದು ವೇಳೆ ನೀನೇನಾದ್ರೂ ಈ ಸ್ಕಿಲ್ ಅನ್ನ ಕಲ್ತ್ರೆ ಈ ಪ್ರಪಂಚದಲ್ಲಿ ನಿನಗೆ ಏನ್ ಬೇಕು ಅದನ್ನೆಲ್ಲ ನಿನ್ನಗ್ ನೀನೇ ಹುಡ್ಕೋಬಹುದು. ನಾಲನ್ನ ಅಂತ ಹುಡುಗಿ ನಿನಗೆ ರೆಸ್ಪೆಕ್ಟ್ ಕೊಡದೇ ಇರೋಕೆ ಚಾನ್ಸೇ ಇರಲ್ಲ. ಇದನ್ನೆಲ್ಲ ಹೇಳಿದ್ಮೇಲೆ ಜಾವಿಯನ್ ಕೂಡ ಅಗ್ರಿ ಆಗ್ತಾನೆ. ಹಾಗಂತ ಹೇಳ್ತಿದ್ದಂಗೆನೆ ಮಾಸ್ಟರ್ ತನ್ನ ಕೈನಲ್ಲಿ ಎರಡು ಸ್ಕ್ರೋಲ್ ಅನ್ನ ತೆಗಿತಾರೆ. ಹೇಳ್ತಾರೆ, ಈ ರೆಡ್ ಕಲರ್ ಇರುವಂತ ಸ್ಕ್ರೋಲ್ ಫೈರ್ ಅಟ್ರಿಬ್ಯೂಟ್ ಸ್ಕಿಲ್, ಇನ್ನ ಮತ್ತೊಂದು ಕಪ್ಪು ಸ್ಕ್ರೋಲ್ ನ ತಕೊಂಡು ಇದು ಫ್ಯಾನ್ ಸ್ಕಿಲ್. ನೀನು ಈ ಎರಡರಲ್ಲಿ ಯಾವ್ದನ್ನಾದ್ರೂ ಒಂದನ್ನ ಆಯ್ಕೆ ಮಾಡಬಹುದು. ಈಗಿರುವ ಸಮಯದಲ್ಲಿ ನಾನು ನಿನಗೆ ಎರಡನ್ನೂ ಸಹ ಹೇಳ್ಕೊಡ್ಲಿಕ್ಕೆ ಆಗಲ್ಲ, ನೀನಾಗಿದ್ದು ನೀನೇನೆ ಸ್ವಂತವಾಗಿ ಈ ಎರಡು ಸ್ಕ್ರೋಲ್ ಗಳಲ್ಲಿ ನಿನಗೆ ಬೇಕಾದಂತಹ ಸ್ಕಿಲ್ ಅನ್ನ ಆಯ್ಕೆ ಮಾಡ್ಕೋ, ಯಾಕಂದ್ರೆ ಮುಂದೆ ಹೋಗಿ ನಿನಗೆ ಗಿಲ್ಟಿ ಫೀಲ್ ಆಗ್ಬಾರ್ದು, ನಾನು ತಪ್ಪಾದಂತ ಆಯ್ಕೆ ಮಾಡಿದೆ ಅಂತ. ಇದನ್ನ ಹೇಳ್ತಿದ್ದಂಗೆ ಜಾವಿಯನ್ ತುಂಬಾನೇ ಕನ್ಫ್ಯೂಸ್ ಆಗ್ತಾ ಕೆಲವು ಸಮಯ ಯೋಚನೆ ಮಾಡಿ ಕಪ್ಪು ಸ್ಕ್ರೋಲ್ ಅನ್ನ ಆಯ್ಕೆ ಮಾಡ್ತಾನೆ. ಅಂದ್ರೆ ಫ್ಯಾನ್ಸಿ ಸ್ಕಿಲ್, ಅಂದ್ರೆ ಈ ದೌಕಿ ಕಾಂಟಿನೆಂಟ್ಲೆ ಇಲ್ಲಿವರೆಗೂ ಯಾರು ಕೂಡ ಕಲಿಯಕ್ಕೆ ಆಗದಿರುವಂತ ಒಂದು ಕಲೆ. ಇದನ್ನ ನೋಡಿದ ಮಾಸ್ಟರ್ ಕೂಡ ತನ್ನ ಸ್ಟೂಡೆಂಟ್ ಬಗ್ಗೆ ಪ್ರೌಡ್ ಫೀಲ್ ಆಗ್ತಾರೆ. ಮತ್ತೆ ಯಾಲೋ ಹೇಳ್ತಾರೆ, ಜಾವಿಯನ್ ನಾವು ಈಗ ದೊಡ್ಡ ಜರ್ನಿಗೆ ಹೋಗ್ತಾ ಇದ್ದೀವಿ, ಅದಕ್ಕೆ ನಾನು ನಿನ್ಗೆ ಒಂದು ತಿಂಗಳ ಕಾಲಾವಧಿಯನ್ನ ಕೊಡ್ತೇನೆ, ಹೋಗು ನಿನ್ನ ಫ್ಯಾಮಿಲಿ ಜೊತೆ ಕೊನೆಯ ಒಂದು ತಿಂಗಳ ಸಮಯವನ್ನ ಚೆನ್ನಾಗಿ ಕಳಿ. ಜಾವಿಯನ್ ಕೂಡ ತುಂಬಾ ಖುಷಿ ಖುಷಿಯಿಂದ ಒಂದು ತಿಂಗಳ ಕಾಲ ಫ್ಯಾಮಿಲಿ ಜೊತೆ ತುಂಬಾನೇ ಚೆನ್ನಾಗಿರ್ತಾನೆ. ಅದಲ್ಲದೆ ಕೂಡ ಕೊನೆಯ ದಿನ ಕೂಡ ಬರುತ್ತೆ. ಇನ್ನು ಸೀನ್ ಶಿಫ್ಟ್ ಆಗುತ್ತೆ. ಒಂದು ಕೊಳದ ಪಕ್ಕದಲ್ಲಿ ಜೂನಿಯರ್ ಮತ್ತೆ ಜಾವಿಯನ್ ಇಬ್ರು ನಿಂತಿರ್ತಾರೆ. ಜಾವಿಯನ್ ಹೇಳ್ತಾನೆ, ನಾನು ಟ್ರೈನಿಂಗ್ ಗೋಸ್ಕರ ನಾನು ಇಲ್ಲಿಂದ ತುಂಬಾ ದೊಡ್ಡ ಜರ್ನಿಯನ್ನ ಹೋಗ್ತಾ ಇದ್ದೀನಿ. ಇದರಿಂದ ಜೂನಿಯರ್ ಕೂಡ ತುಂಬಾ ಎಮೋಷನ್ ಆಗಿ ಜಾವಿಯನ್ನ ತಪ್ಕೊಳ್ತಾಳೆ. ಇಲ್ಲಿ ಒಂದು ಎಮೋಷನ್ ಸೀನ್ ಅನ್ನೋದು ಕ್ರಿಯೇಟ್ ಆಗುತ್ತೆ. ಅವಳಿಗೂ ಕೂಡ ಅನ್ಸುತ್ತೆ ಇದು ಜಾವಿಯನ್ಗೆ ತುಂಬಾನೇ ಇಂಪಾರ್ಟೆಂಟ್, ಇವನು ಆದಷ್ಟು ಬೇಗ ಪವರ್ಫುಲ್ ಆಗ್ಬೇಕು ಅಂದ್ರೆ ಇವನು ಟ್ರೈನಿಂಗ್ ಗೆ ಹೋಗ್ಲೇಬೇಕು. ಆದ್ರಿಂದ ಇವಳು ಕೂಡ ಅವನನ್ನ ಅರ್ಥ ಮಾಡ್ಕೊಂಡು ಅವನು ಹೋಗೋದಿಕ್ಕೆ ತಡೆಯನ್ನ ಹಾಕೋದಿಲ್ಲ. ಅಷ್ಟರಲ್ಲೇ ಜಾವಿಯನ್ ತಂದೆ ಕೂಡ ಅಲ್ಲಿಗೆ ಗುಡ್ ಬೈ ಅನ್ನ ಹೇಳೋದಕ್ಕೆ ಬಂದಿರ್ತಾರೆ. ಜಾವಿಯನ್ ನೋಡಿ ಹೇಳ್ತಾರೆ, ಜೋಪಾನ ಮಗನೇ, ನಿನ್ನ ಟೀಚರ್ ಮಾತನ್ನ ಕಡೆಗಣಿಸ್ಬೇಡ. ಅದಕ್ಕೆ ಜಾವಿಯನ್, ಅಪ್ಪ ತಲೆ ಕೆಡಿಸ್ಕೋಬೇಡಿ, ನೀವು ಇಲ್ಲಿ ನಮ್ಮ ಕುಟುಂಬವನ್ನ ಮತ್ತೆ ನಮ್ಮ ಜನರನ್ನ ಕಾಪಾಡಿ, ನಾನು ಆದಷ್ಟು ಬೇಗ ಪವರ್ಫುಲ್ ಆಗಿ ನನ್ನ ಕುಟುಂಬದ ಮರ್ಯಾದೆಯನ್ನ ಮತ್ತೆ ವಾಪಸ್ ತರ್ತೀನಿ, ನನ್ನ ಬಗ್ಗೆ ಚಿಂತಿಸಬೇಡಿ ಅಂತ ಹೇಳ್ತಾ ಅಲ್ಲಿಂದಾನೆ ತನ್ನ ಟ್ರೈನಿಂಗ್ ಜರ್ನಿಯನ್ನ ಸ್ಟಾರ್ಟ್ ಮಾಡ್ತಾನೆ. ಸೊ ಈ ವಿಡಿಯೋದಲ್ಲಿ ಇಷ್ಟೇ. ನಿಮ್ಗೇನಾದ್ರೂ ಈ ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.